ಅಲರ್ಜಿ ಟೆಸ್ಟ್ ಬಗ್ಗೆ ಮಾತಾಡ್ತಾ ಇದ್ದೆ. ಅಲರ್ಜಿ ಟೆಸ್ಟ್ ಮಾಡಿಸಿದಾಗ ನಿಮಗೆ ಏನಕ್ಕೆ ಅಲರ್ಜಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಇದರಿಂದ ಎರಡು ಇಂಪ್ಲಿಕೇಶನ್: ಒಂದು ಅವಾಯ್ಡೆನ್ಸ್, ಇನ್ನೊಂದು immunological treatment. So many times ಬರೀ ನಾವು ಆಸ್ತಮಾಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ರೆ ಪ್ರೊಲಾಂಗ್ ಆಗುತ್ತೆ, ಟ್ರೀಟ್ಮೆಂಟು ತುಂಬ ವರ್ಷಗಳ ಕಡೆ ಕೊಡಬೇಕಾಗತ್ತೆ. ಸೊ ಅದಕ್ಕೆ ಇಮ್ಯುನಾಲಜಿಕಲ್ ಟ್ರೀಟ್ಮೆಂಟ್ ಅಂತ ಇನ್ನೊಂದು ಸೈಡ್ ಟ್ರೀಟ್ಮೆಂಟ್. ಸೊ ಏನಕ್ಕೆ ನಿಮ್ಗೆ ಅಲರ್ಜಿ ಇದೆ ಅನ್ನೋದನ್ನು ನಾವು dose by dose by dose ಕೊಡ್ತಾ ಹೋದರೆ ಗ್ರ್ಯಾಜುವಲಿ ನಿಮ್ಮ ಬಾಡಿಗೆ ಟಾಲರೆನ್ಸ್ ಬರುತ್ತೆ. ಆ ಪರ್ಟಿಕ್ಯುಲರ್ ಅಲರ್ಜನ್ಸ್ನ ನೆಕ್ಸ್ಟ್ ಎಕ್ಸ್ಪೋಜರ್ ಆದರೆ ನಿಮಗೆ ತೊಂದರೆ ಆಗೋದನ್ನ ನಾವು ಪ್ರಿವೆಂಟ್ ಮಾಡ್ಬೋದು. ಇದು ಏನಪ್ಪ ಆಗುತ್ತೆ ಅಂತಂದರೆ, ಇದರಿಂದ ಬಾಡಿ ಇಮ್ಯುನೋಜೆನಿಕ್ ಪವರ್ ಇನ್ಕ್ರೀಸ್ ಆಗುತ್ತೆ. ಇದೊಂದೇ ಅಲರ್ಜನ್ಸ್ ಅಲ್ದಲೆ ಬೇರೆ ಅಲರ್ಜನ್ಸ್ಗೂ ನಿಮಗೆ ಇಮ್ಯುನಿಟಿ ಬರುತ್ತೆ. ಸೊ ಹಂಗಾಗಿ ಓವರ್ ಆಲ್ ಆಸ್ತಮಾ ಸಿಂಪ್ಟಮ್ಸ್ ಕಡಿಮೆ ಆಗುತ್ತೆ, ಆಸ್ತಮಾ ಪ್ರೋಗ್ರೆಷನ್ ಕಡಿಮೆ ಆಗುತ್ತೆ, ಕ್ಯೂರ್ ಬೇಗ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದೇ ರೀತಿ ಟ್ರೀಟ್ಮೆಂಟ್ ರೆಸ್ಪಾನ್ಸ್ ಬೇಗ ಆಗೋದ್ರಿಂದ ಟ್ರೀಟ್ಮೆಂಟ್ನ ಡೋಸ್ ಕಮ್ಮಿ ಮಾಡ್ತಾ ಬಂದು ಟ್ರೀಟ್ಮೆಂಟ್ನ ಸ್ಟಾಪ್ ಮಾಡ್ಬೋದು. ಇವೆಲ್ಲ ಅಲರ್ಜಿ ಇಮ್ಯುನೋಥೆರಪಿದು ಬೆನಿಫಿಟ್ಸು. ಸೊ ಎಲ್ಲರಿಗೂ ಹುಷಾರಾಗುತ್ತಾ? So we have to wait and see. This is another way of treating asthma. So ನಾವು ಸೈಮಲ್ಟೇನಿಯಸ್ ಆಗಿ ಎರಡನ್ನೂ ಟ್ರೀಟ್ಮೆಂಟ್ ಜೊತೆಯಲ್ಲಿ ಕೊಟ್ಟಾಗ ಸಿನರ್ಜಿಸ್ಟಿಕ್ ಎಫೆಕ್ಟ್ ಅಂತ ಹೇಳ್ತೀವಿ. ಅಂದರೆ ಒಂದಕ್ಕೊಂದಕ್ಕೆ ಸಪೋರ್ಟಿವ್ ಆಗಿ ಎಫೆಕ್ಟ್ ಮಾಡೋದ್ರಿಂದ ಆಸ್ತಮಾನ ಬೇಗ ಕ್ಯೂರ್ ಮಾಡ್ಬೋದು ಅಥವಾ ಮೆಡಿಕೇಶನ್ಸ್ನ ತುಂಬ ಬೇಗ ಕಡಿಮೆ ಮಾಡ್ಬೋದು. So it is another way of treating asthma. Thank you.